ಮೈಸೂರು ನಗರ ಪೊಲೀಸ್ ಇಲಾಖೆಯು ಮಹಿಳೆಯರ ರಕ್ಷಣೆಗೆಂದು ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಚಾಮುಂಡಿ ಮಹಿಳಾ ಸುರಕ್ಷಾ ಪಡೆಯನ್ನ ಫೀಲ್ಡ್ಗಿಳಿಸಿದೆ. ಮೈಸೂರು ಅರಮನೆ ಕೋಟೆ ಆಂಜನೇಯ ಸ್ವಾಮಿ ದೇಗುಲದ ಬಳಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮಕ್ಕೆ ನಗರ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಚಾಲನೆಯನ್ನ ನೀಡಿದ್ರು. ಸುರಕ್ಷಾ ಪಡೆ ವಾಹನಗಳು ಮಹಿಳೆಯರ ಸುರಕ್ಷತೆಗಾಗಿ ಕಾರ್ಯಾಚರಣೆ ನಡೆಸಲಿದ್ದು, ರಾತ್ರಿಯ ವೇಳೆಯೂ ಗಸ್ತು ತಿರುಗಲಿವೆ. ಈ ಹಿನ್ನೆಲೆಯಲ್ಲಿ ಇದು ವಿನೂತನ ಕಾರ್ಯಕ್ರಮವಾಗಿದ್ದು, ಮಹಿಳೆಯರ ರಕ್ಷಣೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಕಾರ್ಯಕ್ರಮದಲ್ಲಿ ಡಿಸಿಪಿ ಜಾನ್ವಿ, ಹಿರಿಯ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
ಹೆಣ್ಮಕ್ಳು ಅವ್ರಿಗೆ ಅವರು ಯಾವ ರೀತಿಯಲ್ಲಿ ಪ್ರೊಟೆಕ್ಟ್ ಮಾಡ್ಕೋಬೋದು, ಅವ್ರಿಗೇನಾದ್ರು ಶೋಷಣೆ ಆದರೆ, ಅವ್ರ ಮೇಲೆ ನಾವು ದೌರ್ಜನ್ಯ ಆದರೆ ಇಮಿಡಿಯೇಟ್ಲಿ ಯಾವ ರೀತಿ ತಿಳಿಸ್ಬೇಕು, ಪ್ರೊಟೆಕ್ಟ್ ಹೆಂಗೆ ಮಾಡ್ಕೋಬೇಕು ಮತ್ತು ತಿಳಿಸೋಕ್ಕೆ ಪೇರೆಂಟ್ಸ್ಗಾಗಲಿ ಟೀಚರ್ಸ್ಗಾಗಲಿ ಹೇಳೋದು, ಅದು ಆ ರೀತಿಯಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ. ಮುಖ್ಯವಾಗಿ ಆ ಶಾಲಾ ಕಾಲೇಜುಗಳಲ್ಲಿ PGಗಳಿದ್ದಾವೆ. PGಗಳಲ್ಲೂ ನಾವು ಸಿಟಿನಲ್ಲಿ ಹೋಗಿ ಮೀಟಿಂಗ್ ಮಾಡುವಾಗ ಸುಮಾರು ಜನ ಈ PGಗಳ ಕಡೆ ಹೋದ ಕಿಡಿಗೇಡಿಗಳು ಬಂದು ಹರಾಸ್ ಮಾಡ್ತಾ ಇದ್ದಾರೆ, ಅದೊಂದು ಕಂಪ್ಲೇಂಟು. ಮತ್ತು ಬೇರೆ ರೀತಿಯಲ್ಲಿ ಹೋಗುವ ಸಮಯದಲ್ಲಿ ಬಂದು ಈವ್ ಟೀಸಿಂಗ್ ಮಾಡಿದ್ರು, ಕೆಲವರು ಬಂದು ಅಸಾಲ್ಟ್ ಮಾಡೋದು ಅದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಪ್ರಿವೆಂಟ್ ಮಾಡೋಗೋಸ್ಕರ ಇದು ಮಾಡಿದ ಒಂದು ಪಡೆಯನ್ನು ರಚನೆ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇದೆಲ್ಲ ಏರಿಯಾ ಎಲ್ಲ ಕವರ್ ಮಾಡಿ ಈ PG ಆಗ್ಬೋದು, ಶಾಲಾ ಕಾಲೇಜುಗಳು, ವರ್ಕಿಂಗ್ ಪ್ಲೇಸಸ್ನಲ್ಲಿ ಆಗ್ಬೋದು, ವರ್ಕಿಂಗ್ ಪ್ರತಿ ಆರ್ಗನೈಸೇಷನಲ್ಲಿ ವರ್ಕಿಂಗ್ ಪ್ಲೇಸಲ್ಲಿ ಸೆಕ್ಷುವಲ್ ಹರಾಸ್ಮೆಂಟ್ಗೆ ಅಗೇನೆಸ್ಟ್ ಆಗಿ ಒಂದು ಕಮಿಟಿ ಮಾಡಬೇಕಾಗುತ್ತೆ. ಆ ಕಮಿಟಿಗಳು ಪ್ರತಿ ಆರ್ಗನೈಸೇಷನ್ ಇದೆ ಇಲ್ವೋ ಅದು ನೋಡೋದು, ಅವರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಆ ರೀತಿಯಲ್ಲಿ ಪ್ರತಿ ಏರಿಯಾ ಕವರ್ ಮಾಡಬೇಕಾದ್ರೆ. ಜೊತೆಯಲ್ಲಿ ಈ ಮೈಸೂರು ಸಾಂಸ್ಕೃತಿಕ ನಗರಿ, ಸುಮಾರು ಜನ ಪ್ರವಾಸಿಗರು ಬರ್ತಾರೆ. ಪ್ರವಾಸಿಗರು ಬಂದ ಸಮಯದಲ್ಲಿನೂ ಅದರಲ್ಲಿ ಸುಮಾರು ಜನ ಹೆಣ್ಮಕ್ಳು ಇರ್ತಾರೆ. ಸೊ ಅವ್ರಿಗೂ ಎಲ್ಲ ತೊಂದರೆ ಕೊಡೋದು ಇದ್ದರೆ ಅಲ್ಲಿ ಅಟೆಂಡ್ ಮಾಡೋದು. ಸೊ ಒಟ್ಟಾರೆ ಮೈಸೂರು ನಗರದಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಸುರಕ್ಷೆಗೋಸ್ಕರ ಏನೇನು ಪ್ರಿಕಾಷನ್ ತೊಗೋಬೇಕು ಅದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಯಾರಾದರೂ ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ಅಂತ ಒಂದು ರಚನೆ ಮಾಡಿದ್ದೇವೆ.
ಫಸ್ಟ್ ಟೈಮ್ ಸರ್ ನಮ್ಮ ಕಮಿಷನರೇಟ್ ವ್ಯಾಪ್ತಿನಲ್ಲಿ ಇದು?
ಇಲ್ಲಿ ಹಾಂ, ಫಸ್ಟ್ ಟೈಮು ನಮ್ಮ ಕಮಿಷನರೇಟಲ್ಲಿ ಸುರಕ್ಷಾ ಪಡೆ ಅಂತ ಪ್ರತ್ಯೇಕವಾಗಿ ಒಂದು ಪ್ಲಾಟೂನ್ ಗಿಟೂನ್ ಒಂದು ಇದು ಇರಲಿಲ್ಲ. ನಾವು ಏನಾದರೆ ನಾರ್ಮಲಾಗಿ ಕಳಿಸ್ತಾ ಇದ್ದು, ಬಟ್ ಒಂದು ವ್ಯವಸ್ಥಿತವಾಗಿ ಅವರು ಅದೇ ಕೆಲಸಗೋಸ್ಕರ ಈ ಕೆಲಸಗೋಸ್ಕರನೇ ಎಕ್ಸ್ಕ್ಲೂಸಿವ್ಲಿ ಅಂತ ಏನು ಏರ್ಪಾಟು ಮಾಡೋದು ಆಗಿಲ್ಲ ಹಿಂದೆ. ಸೊ ತಮಗೆ ಹೇಳಿ ಗೊತ್ತು, ಹೈದರಾಬಾದ್ ನಗರದಲ್ಲಿನೂ she team ಅಂತ ತುಂಬ ಸಕ್ಸಸ್ ಆಗಿದೆ. ಯಾಕಂದರೆ ಹೆಣ್ಮಕ್ಳಿಗೆ ಏನು ಸಮಸ್ಯೆ ಇದ್ರೂ she team ಹೋಗಿ ಅಟೆಂಡ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಮಫ್ಟಿನಲ್ಲಿ ಎಲ್ಲಿರ್ತಾರೋ ಗೊತ್ತಿಲ್ಲ, ಆ ರೀತಿಯಲ್ಲಿ ಅವರು ಸಡನ್ ಸರ್ಪ್ರೈಸ್ ಆಗಿ ಹೋಗಿ ಎಲ್ಲಾದರೂ ಈವ್ ಟೀಸಿಂಗ್ ಅಂತ ಕಂಪ್ಲೇಂಟ್ ಬಂದರೆ ಅಲ್ಲಿ ಮಫ್ಟಿನಲ್ಲಿ ಹೋಗಿ ಹಿಡ್ಕೊಳ್ಳೋದು ಆ ರೀತಿಯಲ್ಲಿ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಇನ್ಫಾರ್ಮಲಿ ಅಂದರೆ ಮಫ್ಟಿನಲ್ಲಿ ಹೋಗಿ ಇದು ಮಾಡೋಕ್ಕೆ ಆ ರೀತಿಯಲ್ಲಿ ಎಲ್ಲ ಇದು ಪ್ರಿವೆಂಟ್ ಮಾಡೋಕ್ಕೂ ಮತ್ತು ಆ್ಯಕ್ಷನ್ ತೊಗೊಳಕ್ಕೆ ಅಂತ ಇದೆ ಅಲ್ಪ. ನೇ ಚಾಮುಂಡಿ ಪಡೆ ಚಾಮುಂಡಿ ಪಡೆ ಆಗ್ಬೋದು, ಒಬ್ಬವ ಪಡೆ ಅಂತ ಕೆಲವರು ಒಬ್ಬವ ಪಡೆ ಅಂತಲೂ ಬೇರೆ ಜಿಲ್ಲೆಗಳಲ್ಲಿ ಮಾಡಿದ್ದಾರೆ. ಬಟ್ ಅಲ್ಲಿ ಏನಂದರೆ ಅದು ಮ್ಯಾಂಡೇಟ್ ಅದು ಕರೆಕ್ಟ್ ಏನಂದರೆ ಒಂದು ವ್ಯವಸ್ಥಿತವಾಗಿ ಆಗಿಲ್ಲ. ಕೆಲವು ಕಡೆ ಒಬ್ಬವ ಪಡೆ ಸಕ್ಸಸ್ ಆಗಿದೆ. ಬಟ್ ಇಲ್ಲಿ ಏನಂದರೆ ಅಲ್ಲಿ ಸಮಸ್ಯೆ ಇದ್ದಾಗ ಹೋಗಿ ಅಟೆಂಡ್ ಮಾಡೋದೇ ಅಲ್ಲ, ಇಲ್ಲಿ ಸಮಸ್ಯೆ ಇದ್ದಾಗ ಹೋಗಿ ಅಟೆಂಡ್ ಮಾಡೋದೊಂದು, ಅದಕ್ಕಿಂತ ಮುಂಚೆನೇ ಪ್ರತಿ ಪ್ರದೇಶಕ್ಕೆ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅವರಿಗೆ ನಾವು ಇದ್ದೀವಿ ಅಂತ ಹೇಳಿಬಿಟ್ಟು ಒಂದು ಧೈರ್ಯ ಕೊಡುವ ಕಾರ್ಯಕ್ರಮ ಅದು. ಸೊ ನಾವು ಎಲ್ಲಿನೂ ಇಲ್ಲ ಇಲ್ಲೇ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇಲ್ಲ, ಇರ್ಬೋದು, ಬೇರೆ ಬೇರೆ ಫಾರ್ಮಲ್ಲಿ ಇರ್ಬೋದು. ಬಟ್ ಏನಂದರೆ ಸಕ್ಸಸ್ ಸ್ಟೋರೀಸ್ ನೋಡಿದರೆ ನೀವು ಹೈದರಾಬಾದ್ ನಗರದಲ್ಲಿ ಶೀ ಟೀಮ್ದು ತುಂಬ ಸಕ್ಸಸ್ಫುಲ್ ಆಗಿದ್ದು ಹಾಗಾಗಿದೆ. ಚಿತ್ರದುರ್ಗದಲ್ಲಿ ಒಬ್ಬೊಬ್ಬ ಪಡೆ ಒಂದು 5-6 ವರ್ಷಕ್ಕೆ ಹಿಂದೆ ಸ್ಟಾರ್ಟ್ ಮಾಡಿದಾಗ ಅದನ್ನು ಅಲ್ಲಿ ಸಕ್ಸಸ್ ಆಯಿತು. ಬಟ್ ಅದೇನು ಲಿಮಿಟೆಡ್ ರೋಲ್ ಇತ್ತು. ನಮಗೇನಂದರೆ ಇಲ್ಲಿ ಇದು ಮೈಸೂರು ನಗರ ದೊಡ್ಡ ಪ್ರದೇಶ ಇದು, ಮತ್ತು ಸುಮಾರು ಜನ ಬರ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಏನಂದರೆ ಒಂದು ಇಲ್ಲಿ ನಾವು ಒಂದು ಶಾಂತಿಯುತ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡೋಕ್ಕೆ, ಮತ್ತು ಇಲ್ಲಿ ಬಂದರೆ ಪ್ರತಿಯೊಬ್ಬರಿಗೂ ಸುರಕ್ಷತೆ ಇರುತ್ತದಂತ ಇದು ಕಾನ್ಫಿಡೆನ್ಸ್ ಇರಬೇಕು ನಮಗೆ ಇಲ್ಲಿ. ಯಾಕಂದರೆ ನೈಟು ಡೇ ಆ್ಯಂಡ್ ನೈಟ್ ಎಲ್ಲ ಬರ್ತಾರೆ ಹೆಣ್ಮಕ್ಳು, ದೇಶ ವಿದೇಶದಿಂದ ಬರ್ತಾರೆ ಸುಮಾರು ಜನ. ಕೆಲವು ಸಾರಿ ಓನ್ಲಿ ಲೇಡೀಸೇ ಬರ್ತಾರೆ ಇಲ್ಲಿಗೆ, ಫ್ಯಾಮಿಲಿ ಜೊತೆ ಬರ್ತಾರೆ. ಯಾವುದು
ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ 112ನೇ ಮಾಡೋದಾ ಅಥವಾ ಚಾಮುಂಡಿಗೆ ಸಪರೇಟ್ ಅಂತ ಏನಾದ್ರು
ನೇನೆ ಈಗ 112 ನೇನೆ 112 ಇದೆ. ಈಗ ನಾವು ಏನು ಮಾಡಿದ್ದೀವೋ ಟೀಮ್ಸು, ಆ ಟೀಮ್ ಅವರ ನಂಬರ್ಸು ಅಲ್ಲಲ್ಲಿ ಹೋದಾಗ ಆ ಏರಿಯಾದಲ್ಲಿ ಯಾರು ಇಮಿಡಿಯೇಟ್ಲಿ ಅವ್ರ ನಂಬರ್ ಅವ್ರು ಶೇರ್ ಮಾಡ್ತಾರೆ, ಅವ್ರು ಶೇರ್ ಮಾಡ್ತಾರೆ.
ಸರ್, ಈಗ ಮೈಸೂರು ನಿಲ್ದಾಣದಲ್ಲಿ ಲೇಸರ್ ಲೈಟ್.
ಹಾಂ ಹಾಂ ನೇನೆ ಅದು ಆಲ್ರೆಡಿ ನಾನು ಆಲ್ರೆಡಿ ಹೇಳಿದೆ, ನಮ್ಮ ಇದು ಹಿಂದೆ already 1 month 1.5 month ಬಿಫೋರ್ನು ಅದು ಆ್ಯಕ್ಚುಲಿ ನನಗೂ ಡೈರೆಕ್ಟ್ ನೀವು ಮಾತಾಡಿ.
ಎಷ್ಟು ಜನ ಸ್ಟಾಫ್ ಇದ್ದಾರೆ ಅದ್ರಲ್ಲಿ?
ಸರ್ ಹೇಳಿದ್ಮೇಲೆ ಏನು ಹೇಳೋದು, ಆಮೇಲೆ ನಿರಂತರ ಗಸ್ತಿನಲ್ಲಿದ್ದು ಥ್ರೂ ಔಟ್ the day ಅವರು ಎಲ್ಲಿ ಮಹಿಳೆಯರ ಪಾಪ್ಯುಲೇಷನ್ ಜಾಸ್ತಿ ಇದೆ, ಅವ್ರ ಓಡಾಟ ಜಾಸ್ತಿ ಇರುತ್ತೆ ಅಂತ ಸ್ಥಳಗಳಿಗೆ ಭೇಟಿ ನೀಡಿ ಅವ್ರಿಗೆ ಕ್ರೈಮ್ ಪ್ರಿವೆನ್ಷನ್ ರಿಲೇಟೆಡ್ ಏನೇನು ಸ್ಟೆಪ್ಸ್ ತೊಗೋಬೋದು ಕ್ರೈಮ್ ಪ್ರಿವೆನ್ಷನ್ ರಿಲೇಟೆಡ್ ಅದನ್ನು ಅದ್ರ ಬಗ್ಗೆನೂ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಪ್ಲಸ್ ಅಲ್ಲಿ ಯಾವ್ದಾದ್ರು ಸಂಶಯಾಸ್ಪದ ವ್ಯಕ್ತಿಗಳು ಕಂಡು ಬಂದರೆ ಅಂಥವ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ತಗೊಳ್ಳೋಕ್ಕೇನು ಅವರು ಸ್ಟೆಪ್ಸ್ ತಗೋತಾರೆ.
ನೇನೆ.
ಮತ್ತು ಇದಲ್ಲದೆ ಅವರು ಶಾಲಾ ಕಾಲೇಜ್ಗಳಿಗೆ, ಫ್ಯಾಕ್ಟ್ರಿಗಳಿಗೆ, ಮತ್ತು ಹಾಸ್ಟೆಲ್ಗಳಿಗೆ, PGಗಳಿಗೆ, ಮತ್ತು ಟೆಂಪಲ್ಸ್, ಮಾರ್ಕೆಟ್ಸ್, ಇಲ್ಲೆಲ್ಲ ಎಲ್ಲಿ ಮಹಿಳೆಯರ ಓಡಾಟ ಜಾಸ್ತಿ ಇರುತ್ತೆ ಅಂಥ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿ ಏನು ಅವ್ರಿಗೆ ಸಮಸ್ಯೆ ಎದುರಾಗ್ತಾ ಇದೆ. ಕೆಲವು ಸಲ ನಾವು ನೋಟಿಸ್ ಮಾಡಿರ್ತೀವಿ ಹಾಸ್ಟೆಲ್ಸ್ ಅಥವಾ ಕಾಲೇಜಸ್ ಹತ್ರ there are some people who are mischief mongers. ಅವ್ರ ಬಗ್ಗೆ ಎಲ್ಲ ಅಲ್ಲಿ ಹತ್ರದ್ದು ಅಕ್ಕಪಕ್ಕದ ಜನರಿಗೆಲ್ಲ ಇವ್ರದ್ದು ನಮ್ಮದು ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ಕೊಟ್ಟು ಈ ಥರದವ್ರು ಕಂಡು ಬಂದರೆ ಇಮಿಡಿಯೇಟ್ಲಿ ಮಹಿಳಾ ಸುರಕ್ಷಾ ಪಡೆಗೆ ಮಾಹಿತಿ ನೀಡಬೇಕು ತಕ್ಷಣ.
ಚಾಮುಂಡಿ ಟೀಮನ್ನ ಯಾರು ಲೀಡ್ ಮಾಡ್ತಾರೆ ಮೇಡಮ್?
ಚಾಮುಂಡಿ ಟೀಮಲ್ಲಿ ಒಬ್ರು ಆ ವೆಹಿಕಲ್ ಇನ್ಚಾರ್ಜ್ ಒಬ್ರು ಮಹಿಳಾ ASI ಮತ್ತೆ ಅವ್ರ ಅಂಡರ್ 4 ಜನ ಮಹಿಳಾ ಸಿಬ್ಬಂದಿ ಇರ್ತಾರೆ. ಅವರು ಯಾವುದಾದ್ರೂ ಈ ಥರದ್ದೊಂದು ಯಾವ ಸ್ಟೇಷನ್ ಲಿಮಿಟ್ಸಲ್ಲಿ ಅವ್ರು ಸಂಚರಿಸ್ತಾರೆ ಆ ಸ್ಟೇಷನ್ದು WPSI ಅವರು ಆ ವೆಹಿಕಲ್ಗೆ ಇನ್ಚಾರ್ಜ್ ಇರ್ತಾರೆ. So under the WPSI they will be functioning. WPSI ಅವ್ರಿಗೆ ಯಾವ್ದಾದ್ರು ಸಮಸ್ಯೆ ಎದುರಾದಲ್ಲಿ ಆ ಸ್ಟೇಷನ್ ಇನ್ಸ್ಪೆಕ್ಟರ್ ಅಂಡರ್ ಅವರು ಕರ್ತವ್ಯ ನಿರ್ವಹಿಸ್ತಾರೆ.
ಟೋಟಲ್ ಎಷ್ಟು ಸ್ಟಾಫ್ ಇದ್ದಾರೆ?
ಟೋಟಲ್ 40 ಸ್ಟಾಫಲ್ಲಿ 2 ಶಿಫ್ಟಲ್ಲಿ ಅವರು ಕರ್ತವ್ಯ ನಿರ್ವಹಿಸ್ತಾರೆ. 8 to 8, morning 8 to evening 8. After that if there is any issue ನಮ್ಮದು ಗರುಡ ವೆಹಿಕಲ್ ಮತ್ತು ಇವ್ರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ಫಂಕ್ಷನ್ ಮಾಡ್ತಾರೆ. Thank you, thank you.
ಜಾಹ್ನವಿ ಮೇಡಮ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ.
ಮಹಿಳಾ ಸುರಕ್ಷಾ ಪಡೆಯ ವಾಹನ ಹಾಗೂ ಕಾಲ್ನಡಿಗೆ ಜಾಥಾಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಬರಲಿ ಜೋರಾದ ಚಪ್ಪಾಳೆ. ಕಾರ್ಯರೂಪವನ್ನು ನುಡಿಗಳಲ್ಲಿ ಅನಾವರಣಗೊಳಿಸಿ ಮೈಸೂರು ನಗರಕ್ಕೆ ಹೆಮ್ಮೆ ಹಾಗೂ ಶೋಭಾಯಮಾನ್ಯ.